ಅಲ್ಲ ಅಷ್ಟು ಸರ್, ಅಲ್ಲ, ವೆಬ್ಸೈಟ್ ಅಲ್ಲಿ 3 ಮಂತ್ಸ್ ಆಗಿದೆ ಆದ್ಮೇಲೆ.
ಹೌದು, ಅಲ್ಲ, ನಿಮ್ಮ ಮೇಲೆ ಒಳ್ಳೆ ಅಭಿಮಾನ. ಬಾಂಬೆ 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 ಅಲ್ಲ, ನಿಮ್ಮ ಮೇಲೆ ನನಗೆ ಗೊತ್ತು, ಬಹುಶಃ ನನಗೆ ಅಲ್ಲಲ್ಲ, ನನ್ನ ಬಗ್ಗೆ ಬಹುಶಃ ನಿಮಗೆಲ್ಲ ಚೆನ್ನಾಗಿ ಗೊತ್ತು.
ಅಲ್ಲ, ಇಲ್ಲಿ ಹೇಳಿದ್ದು ಅವ್ರದ್ದಲ್ಲ, ನಾ ಹೇಳ್ತಾ ಇರೋದು ನಮ್ಮಲ್ಲಿ ಹೇಳ್ತಾ ಇರೋದು.
ನಾನೇನು ಹೊಸಬನಲ್ಲ ನಿಮಗೆ, ನಾನೇನು ಹೊಸಬನಲ್ಲ. ಅದರಿಂದ ಅಲ್ಲಿ ನಾನು ಹೇಳಿದ್ದು ಬಾಂಬೆ ಕಡೆ ಏಕಾಏಕಿ ಮಾಡಿ ತುಂಬಾ ಅನಾಹುತ ಮಾಡಿಬಿಟ್ರು. It's a very sad thing. ಅಷ್ಟು ಮಾತ್ರ ಅಲ್ಲ, ನನ್ನ ಮಾತ್ರ ಅಲ್ಲ, ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿ, ಆಮೇಲೆ ಅದು ಯಾರ್ಯಾರ ಹೆಸರಲ್ಲಿ ಹಾಕಿದಾರೆ ಅವ್ರ ಫ್ಯಾಮಿಲಿಗಳು, ಅವರ ಭವಿಷ್ಯ ಅದೆಲ್ಲ ಯೋಚನೆ ಮಾಡಿದ್ರ? ಮನೆಗಳಲ್ಲಿ ಅಕ್ಕ ತಂಗಿರು ಇಲ್ವಾ, ತಾಯಂದ್ರು ಇಲ್ವಾ? ಅವ್ರ ಹೆಸರು ಹಾಳಾದ್ರೆ ಏನಾಗುತ್ತೆ? Their life, their future. ಇದು ಸ್ವಲ್ಪ ಯೋಚನೆ ಮಾಡಲಿಲ್ಲ.
ಸರ್, ಈಗ ಗುರುವಾರ ನೀವು ಅವ್ರನ್ನ
ಅವ್ರನ್ನ ಕರೆದಿದ್ದೀವಿ.
ಅವ್ರು ಬಂದರೆ ಅವ್ರ ಜೊತೆ ಮಾತುಕತೆ ಮಾಡಿ.
ಇವ್ರು ನಮ್ಮ ಎಪಿಸ್ಕೋಪಲ್ ವಿಕಾರ ಅಂತೇಳಿ ನಮ್ಮ ಒಂದು ಆಡಳಿತದ ಇದೆ.
ಒಂದು ಇಂಗ್ಲೀಷಲ್ಲಿ ಹಾಗೆ ಒಂದು ಸಣ್ಣ ಕ್ಲಾರಿಫಿಕೇಶನ್ ಇಂಗ್ಲೀಷಲ್ಲಿ ಏನಾಗಿದೆ ಈಗ ನಿಮ್ಮ ಮೇಲೆ ಒಂದು
ಈ ಕಡೆ ಬನ್ನಿ, ಆ ಕಡೆ ಇಂಗ್ಲೀಷ್ ಎದುರು ಹೋಗಿ.
ಗುರುವಾರ ಅದೇನಿದೆ ಔಟ್ಕಮ್ ನೀವೇ ಹೇಳ್ಬಿಟ್ರೆ ಒಳ್ಳೇದು. ಎಲ್ಲ ಆದ್ಮೇಲೆ
ಒಂದು ಸರ್, ಮತ್ತೆ ಹೊರಗಡೆ ನಿಮ್ಮ ಗಮನಕ್ಕೆ ಬಂತೋ ಇಲ್ಲೋ ಗೊತ್ತಿಲ್ಲ,
ಪಾಪ ಬೇಜಾರು.
ಅದು ತುಂಬ ಅರಗುಂಟಾಗಿ ವರ್ಕ್ ಮಾಡಿದ್ದಾರೆ ಸರ್. ಏನು ಗೊತ್ತಾ ಸರ್, ನಾವು ನಿಮ್ಮನ್ನ
I ask you pardon.
ನೀವು ಬಂದಿದ್ದೇ ತಪ್ಪು ಅಂತ ಹೇಳಿದ್ರು, ನೀವು ಬರ್ಲೇಬಾರ್ದಾಗಿತ್ತು, ನೀವು ಯಾಕೆ ಬಂದ್ರೆ?
ಮತ್ತೆ ಬೆಳವಣಿಗೆ
I know, I know, I know Milton.
Sir, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ವಿರುದ್ಧ ಸುದ್ದಿ ಮಾಡೋದಾಗಿದ್ರೆ ಬರೀ ಆರೋಪ ಸಾಕಾಗಿತ್ತು, ನಾವಿಲ್ಲಿ ಬರ್ಬೇಕಾದ ಅಗತ್ಯ ಇರಲಿಲ್ಲ.
I
ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ತಗೊಳಕ್ಕೆ ಬಂದಿದ್ದೀವಿ ನಾವು.
ನಿಮ್ಮ ಪ್ರೀತಿ ಗೌರವಕ್ಕೆ ನಾನು ಋಣಿಯಾಗಿದ್ದೇನೆ. I am sorry. Okay, they are also agitative, ತುಂಬಾನೇ ಬೇಸರ.
Okay sir, ಒಂದು clarification.
ಈಗಾಗಲೇ ಗಂಭೀರವಾದ ಆರೋಪ ಕೇಳಿ ಬಂದಿದೆ ಬಿಷಪ್ ವಿಲಿಯಂ ಮೇಲೆ. ಆದ್ರೆ ಇನ್ನೊಂದು ಕಡೆ ಈಗಾಗಲೇ ಆ ಎಲ್ಲಾ ಆರೋಪಗಳು ಕೂಡ ಸತ್ಯಕ್ಕೆ ದೂರವಾದದ್ದು, ಸುಳ್ಳು ಆರೋಪಗಳನ್ನ ನನ್ನ ಮೇಲೆ ಹೊರಿಸಲಾಗಿದೆ, ಕೆಲವರು ಸ್ವಾರ್ಥದಿಂದ ಈ ಆರೋಪವನ್ನ ಮಾಡಿದ್ದಾರೆ ಅಂತ ಹೇಳಿ Mysuru ಬಿಷಪ್ KM William ಈಗ ಸ್ಪಷ್ಟೀಕರಣವನ್ನು ಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ. ನನ್ನ ವಿರುದ್ಧದ ಆರೋಪಗಳೆಲ್ಲವೂ ಕೂಡ ಸುಳ್ಳು, ಯಾವುದೋ ಒಂದು ಹುನ್ನಾರವನ್ನ ನಡೆಸಲಾಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ. News18 Kannada ವರದಿಯ ಬೆನ್ನಲ್ಲೇ ಬಿಷಪ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಕೆಲವರಿಗೆ ನನ್ನನ್ನು ಅವಮಾನಿಸುವಂತಹ ಉದ್ದೇಶ ಇದರಲ್ಲಿ ಕಂಡು ಬರ್ತಾ ಇದೆ. ನನ್ನನ್ನು ಬಿಷಪ್ ಮಾಡೋದಕ್ಕಿಂತ ಮುಂಚೆ ಯಾಕೆ ಇಂತಹ ಆರೋಪ ಕೇಳಿ ಬಂದಿರಲಿಲ್ಲ, ಯಾಕೆ ಆಗ ಹೇಳಿರ್ಲಿಲ್ಲ, ಈಗ ಬಿಷಪ್ ಆದ ಮೇಲೆ ನನ್ನ ಮೇಲೆ ಯಾಕೆ ಈ ತರದ ಆರೋಪಗಳನ್ನ ಮಾಡ್ತಿದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಸುದ್ದಿಗೋಷ್ಠಿಯನ್ನು ನಡೆಸಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ KA William ಅವರು. ಒಂದ್ ಕಡೆ ಈಗಾಗಲೇ ಸಾಕಷ್ಟು ಆರೋಪ ಅವರ ಬಗ್ಗೆ ಕೇಳಿ ಬಂದಿದೆ. ಇನ್ನು ನನ್ನ ಸೇವೆ ಕೇವಲ ನನ್ನ ಧರ್ಮಕ್ಕೆ ಮಾತ್ರ ಅಲ್ಲ, ಇಡೀ ಒಂದು ಸಮಾಜಕ್ಕೂ ಕೂಡ ನಾನು ನನ್ನ ಧರ್ಮ ಮೀರಿ ಸೇವೆಯನ್ನ ನಾನು ಮಾಡಿದ್ದೇನೆ, ಸಾಕಷ್ಟು ಅಭಿವೃದ್ಧಿಯನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಈ ಅಪವಾದ ಆರೋಪಗಳೆಲ್ಲವೂ ಕೂಡ ನಿರಾಧಾರ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಹಾಗೇನೆ ಆ ಒಂದು ಆರೋಪವನ್ನ ಮಾಡಿರುವಂತವರು ವ್ಯಕ್ತಿಗಳು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಮಾತ್ರ ನನಗೆ ಫೋನ್ ನಲ್ಲಿ ಮಾತನಾಡಿದ್ರು, ಆ ನಂತರ ಅವರನ್ನ ನಾನು ನೇರವಾಗಿ ಭೇಟಿ ಮಾಡೋದಕ್ಕೆ ಹೇಳಿದ ಸಂದರ್ಭದಲ್ಲಿ ಅವರು ಬಂದಿಲ್ಲ, ಈ ಹಿಂದಿನ ಕೇಸ್ಗಳನ್ನೆಲ್ಲ ವಾಪಸ್ ತೆಗೆದುಕೊಳ್ಳಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಸುಪಾರಿ ಅನ್ನುವ ಪದವೇ ನನಗೆ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜನರಿಗೆ ಸಹಾಯ ಮಾಡೋದಷ್ಟೇ ನನಗೆ ಗೊತ್ತಿರುವಂತಹ ವಿಚಾರ. ಗುರುವಾರದಲ್ಲಿ ಇದರ ಬಗ್ಗೆ ಎಲ್ಲಾ ರೀತಿಯಾದಂತಹ ಒಂದು ಸತ್ಯಾಸತ್ಯ ತಿಳಿದು ಮತ್ತೆ ನಾನು ಇದರ ಆರೋಪದ ಬಗ್ಗೆ ಮಾತನಾಡ್ತೀನಿ ಅನ್ನುವಂತಹ ಮಾತನ್ನ ಕೂಡ ಬಿಷಪ್ ವಿಲಿಯಂ ಅವರು ಹೇಳಿದ್ದಾರೆ. ಕೆಲವು ಸ್ವಾರ್ಥದಿಂದ ಈ ಆರೋಪವನ್ನ ಮಾಡಿದ್ದಾರೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಈ ಎಲ್ಲಾ ಆರೋಪಗಳು ಕೂಡ ಸತ್ಯಕ್ಕೆ ದೂರವಾದಂಥದ್ದು. 25 ವರ್ಷಗಳಿಂದ ನಾನು ಸೇವೆಯನ್ನ ಮಾಡ್ಕೊಂಡು ಬಂದಂತವನು, ಆದ್ರೆ ಈಗ 2.5 ವರ್ಷದಿಂದ ಯಾಕೆ ನನ್ನ ಮೇಲೆ ಆರೋಪವನ್ನ ಮಾಡಲಾಗಿದೆ? ಯಾರೋ ಆಕ್ಸಿಡೆಂಟಲ್ ಸತ್ರೆ ಅಥವಾ ಯಾರಿಗೋ ಏನಾದ್ರೂ ಸಮಸ್ಯೆಗಳಾದ್ರೆ ನನ್ನ ಮೇಲೆ ಯಾಕೆ ಈ ಅಪವಾದವನ್ನ ಹೊರಿಸ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದು ಇವತ್ತಿನ ಮಧ್ಯಾಹ್ನ ಅಗ್ರವಾರ್ತೆ. ಈಗ ನಮೋ ಜ್ವಾಲಾಗ್ನಿ ಕಾರ್ಯಕ್ರಮ ಪ್ರಸಾರ ಆಗುತ್ತೆ, ತಪ್ಪದೆ.